ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ ಹದಿನೇಳು. ಪವಿತ್ರಾತ್ಮವನ್ನು ನಂದಿಸಬೇಡಿರಿ. ಒಂದು ಥೆಸಲೋನಿಕ ಐದು ಹತ್ತೊಂಬತ್ತು. ಕರ್ತನ ಜನರಿಗೆ ಮತ್ತು ಆತನ ಸಂಸರ್ಗದಲ್ಲಿದ್ದು ಆತನ ಕಾರ್ಯದಲ್ಲಿ ತೊಡಗಿರುವ ಎಲ್ಲರಿಗೂ ಕರ್ತನ ಆತ್ಮ ಒಂದು ಪ್ರೀತಿಯ ಪವಿತ್ರವಾದ ಜ್ವಾಲೆ. ಈ ಪ್ರೀತಿಯ ಜ್ವಾಲೆಯ ದೈವ ಸಂದೇಶದಿಂದಾಗಿ ಪ್ರತಿಯೊಬ್ಬ ಭಕ್ತನಲ್ಲಿ ಉತ್ತೇಜನ ಕೊಟ್ಟು ಸಭೆಯು ಸಾಮೂಹಿಕವಾಗಿ ಈ ಪವಿತ್ರಾತ್ಮವನ್ನು ಸ್ವೀಕರಿಸಲು ಅನುವು ಮಾಡಿ ಈ ಆತ್ಮವು ಅವರಿಗೆ ಮಾರ್ಗದರ್ಶನ ನೀಡುವುದು. ಎಷ್ಟರ ಮಟ್ಟಿಗೆ ಸಭೆಯು ಜ್ಞಾನದಲ್ಲಿಯೂ ಮತ್ತು ಪ್ರೀತಿಯಲ್ಲಿಯೂ ಮತ್ತು ಕರ್ತನ ಅನ್ಯೋನ್ಯತೆಯಲ್ಲಿಯೂ ವೃದ್ಧಿಯಾಗುತ್ತದೋ ಅಷ್ಟರ ಮಟ್ಟಿಗೆ ಈ ಪ್ರೀತಿಯ ಪವಿತ್ರ ಜ್ವಾಲೆ ಸಭೆಯನ್ನು ಲೋಕಕ್ಕೆ ಬೆಳಕಾಗಿ ಮಾಡುವುದು. ಅದು ಒಂದು ಬೆಟ್ಟದ ಮೇಲಿನ ಪಟ್ಟಣದಂತಿದ್ದು ಮರೆಯಾಗಲಾರದು. ರಿಪ್ರಿಂಟ್ ಮೂರು ಸಾವಿರ ಒಂದು ನೂರು ಮೂವತ್ತೇಳು.
ನಮಸ್ಕಾರ. ಇಂದಿನ ದಿನಾಂಕ ಆಗಸ್ಟ್ ಹದಿನೇಳು. ನಮ್ಗಿರುವ ಮೂಲ ಡೇಲಿ ಹೆವೆನ್ಲಿ ಮನ್ನಾ ದಿಂದ ಆಯ್ದ ಭಾಗವನ್ನ ನಾವಿಂದು ಸ್ವಲ್ಪ ಆಳವಾಗಿ ನೋಡೋಣ.
ಹೌದು, ಮುಖ್ಯ ವಿಷಯ ಒನ್ ಥೆಸಲೋನಿಯನರು ಫೈವ್ ಪಾಯಿಂಟ್ ನೈನ್ಟೀನ್ ರಲ್ಲಿ ಬರುವ ಮಾತು, ಆತ್ಮನನ್ನು ನಂದಿಸಬೇಡಿರಿ.
ಹ್ಮ್
ಇದು ಬಹಳ ಮುಖ್ಯವಾದ ಮಾತು. ನಮ್ಮ ಇವತ್ತಿನ ಚರ್ಚೆ ವಿಶ್ವಾಸಿಗಳಲ್ಲಿ ಮತ್ತೆ ಆ ಚರ್ಚ್ ಇದೆಯಲ್ಲ, ಅದರಲ್ಲಿ ಪವಿತ್ರಾತ್ಮದ ಸ್ವರೂಪ ಹೇಗಿರುತ್ತೆ ಅನ್ನೋದ್ರ ಮೇಲೆ ಇರುತ್ತೆ.
ಸರಿ.
ಈ ಮೂಲ ಪಠ್ಯದಲ್ಲಿ ಒಂದು ವಿಶೇಷವಾದ ಹೋಲಿಕೆ ಇದೆ ಗೊತ್ತಾ? ಪವಿತ್ರಾತ್ಮವನ್ನು ಪವಿತ್ರ ಪ್ರೀತಿಯ ಜ್ವಾಲೆ ಅಂತ ಅದು ಕರೆಯುತ್ತೆ.
ಓ, ಪವಿತ್ರ ಪ್ರೀತಿಯ ಜ್ವಾಲೆ. ಇದು ಕೇಳಲಿಕ್ಕೆ ತುಂಬಾ ಆಸಕ್ತಿಕರವಾಗಿದೆ. ಹಾಗಾದ್ರೆ ನಮ್ಮ ಇವತ್ತಿನ ಈ ಡೀಪ್ ಡೈವ್ನ ಗುರಿ ಏನು? ಆತ್ಮನನ್ನು ನಂದಿಸಬೇಡಿರಿ ಅಂದ್ರೆ ನಿಜವಾಗ್ಲೂ ಏನು?
ಅದೇ, ಅದರ ಅರ್ಥ ಏನು?
ಮತ್ತು ಇದು ಹೇಗೆ ಒಬ್ಬ ವ್ಯಕ್ತಿಗೆ ಮಾತ್ರ ಅನ್ವಯಿಸುತ್ತಾ ಅಥವಾ ಒಂದು ಗುಂಪಿಗೆ, ಅಂದ್ರೆ ಇಡೀ ಚರ್ಚ್ಗೆ ಹೇಗೆ ಸಂಬಂಧಪಡುತ್ತೆ ಅನ್ನೋದನ್ನ ನೋಡೋಣ ಈ ಮೂಲದ ಆಧಾರದ ಮೇಲೆ. ಸರಿ ತಾನೆ?
ಖಂಡಿತ, ಶುರು ಮಾಡೋಣ.
ಆಯ್ತು, ಹಾಗಾದ್ರೆ ಶುರು ಮಾಡೋಣ.
ಕೇವಲ ಒಂದು ಶಕ್ತಿ ಅಲ್ಲ.
ಹೌದು.
ಬದಲಿಗೆ ಅದು ದೇವರ ಬಗ್ಗೆ, ಆತನ ಚಿತ್ತದ ಬಗ್ಗೆ, ಆತನ ಕೆಲಸಗಳ ಬಗ್ಗೆ ನಮ್ಮಲ್ಲಿ ಒಂದ್ ರೀತಿ ಉತ್ಕಟವಾದ ಒಂದು ಪವಿತ್ರವಾದ ಪ್ರೀತಿಯ ಜ್ವಾಲೆ ಇದ್ದ ಹಾಗೆ.
ಹ್ಮ್ ಹ್ಮ್ ನಮ್ಮ ಆಧ್ಯಾತ್ಮಿಕ ಮೂಲ
ಚೈತನ್ಯದ ಒಂದು ಅಂತ ಹೇಳ್ಬೋದಲ್ವಾ? ನಿಜ, ಅದೊಂದು ಜೀವಂತವಾದ ಅನುಭವ.
ಹಾಗಾದ್ರೆ ಈ ಜ್ವಾಲೆ ಎಲ್ಲರಲ್ಲಿಯೂ ಇರುತ್ತಾ ಅಥವಾ ಅದು ಹೇಗೆ ಹೇಗೆ ಶುರುವಾಗುತ್ತೆ? ಮೂಲ ಏನ್ ಹೇಳುತ್ತೆ ಇದರ ಬಗ್ಗೆ?
ಹ್ಮ್ ಒಳ್ಳೆ ಪ್ರಶ್ನೆ. ಮೂಲದ ಪ್ರಕಾರ ಒಬ್ಬ ವ್ಯಕ್ತಿ ಪವಿತ್ರಾತ್ಮದಿಂದ ಹೊಸ ಹುಟ್ಟನ್ನು ಪಡೀತಾನಲ್ಲ, ಅಂದ್ರೆ ದೇವರ ಸತ್ಯ ವಾಕ್ಯವನ್ನು ಕೇಳಿ ಅದನ್ನ ಸ್ವೀಕರಿಸಿ ನಂಬಿದಾಗ ಆಗ ಈ ಜ್ವಾಲೆಯ ಒಂದು ಕಿಡಿ ಹೊತ್ಕೊಳ್ಳುತ್ತೆ ಅಂತ ಹೇಳುತ್ತೆ.
ಓಕೆ. ಹ್ಮ್.
ಸೊ ಇದರ ಶುರುವಾತು ವೈಯಕ್ತಿಕವೇ, ಆದ್ರೆ ಅದು ಅಷ್ಟಕ್ಕೆ ನಿಲ್ಲಲ್ಲ.
ಹ್ಮ್. ಓ, ಅಂದ್ರೆ ವೈಯಕ್ತಿಕವಾಗಿ ಶುರುವಾದ್ರೂ ಅದರ ಸ್ವರೂಪ ಬೇರೆನೇ ಇದೆ ಅಂದಾಗಾಯ್ತು. ನೀವು ಆಗಲೇ ಸಾಮೂಹಿಕತೆ ಬಗ್ಗೆ ಹೇಳಿದ್ರಿ.
ಹೌದು ಹೌದು, ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ಈ ಜ್ವಾಲೆ ಪ್ರತಿಯೊಬ್ಬ ವಿಶ್ವಾಸಿಯಲ್ಲಿ ಇದ್ರೂ ಕೂಡ ಅದು ಕೇವಲ ಅವರ ಸ್ವಂತ ಆಸ್ತಿ ಅಲ್ಲ.
ಸರಿ.
ಅದು ಸಾಮೂಹಿಕವಾಗಿ, ಅಂದ್ರೆ ಒಟ್ಟಾಗಿ ಇಡೀ ಚರ್ಚಿಗೆ ಸೇರಿತು ಮತ್ತು ಏನದು ಅದು ಪವಿತ್ರಾತ್ಮನ ಮಾರ್ಗದರ್ಶನದಲ್ಲಿ ಒಂದಾಗಿ ಕೆಲಸ ಮಾಡುತ್ತೆ.
ಅಂದ್ರೆ ಚರ್ಚ್ ಅನ್ನೋದು ಕೇವಲ ಬೇರೆ ಬೇರೆ ವ್ಯಕ್ತಿಗಳ ಒಂದು ಗುಂಪು ಅಲ್ಲ, ಬದಲಿಗೆ ಒಂದೇ ಆತ್ಮದಿಂದ ಬೆಸೆದುಕೊಂಡಿರೋ ಒಂದು ಜೀವಂತ ಶರೀರ, ಹಾಗಲ್ವಾ?
ಅಲ್ವೇ ಅಲ್ಲ. ನಿಖರವಾಗಿ. ಒಬ್ಬ ವ್ಯಕ್ತಿಯ ಅನುಭವ ಮುಖ್ಯ, ಆದ್ರೆ ಅದರ ನಿಜವಾದ ಶಕ್ತಿ ಆ ಸಮುದಾಯದಲ್ಲಿ ಒಟ್ಟಿಗಿದ್ದಾಗ ವ್ಯಕ್ತವಾಗುತ್ತೆ.
ಹ್ಮ್ ಹಾಗಾದ್ರೆ ಈ ಸಾಮೂಹಿಕ ಜ್ವಾಲೆ ಅದು ಒಂದೇ ರೀತಿ ಇರುತ್ತಾ ಅಥವಾ ಅದು ಬದಲಾಗುತ್ತಾ, ಅಂದ್ರೆ ಬೆಳೆಯುತ್ತಾ?
ಇಲ್ಲ, ಅದು ಸ್ಥಿರವಾಗಿರೋದಿಲ್ಲ. ಅದೊಂದು ಆಕ್ಚುಲಿ ಒಂದು ಡೈನಾಮಿಕ್ ಪ್ರಾಸೆಸ್. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಿದರೆ, ಚರ್ಚು ದೇವರ ವಾಕ್ಯದ ತಿಳುವಳಿಕೆಯಲ್ಲಿ, ಹೌದು, ಜ್ಞಾನದಲ್ಲಿ, ಪರಸ್ಪರ ಪ್ರೀತಿಯಲ್ಲಿ ಮತ್ತೆ ದೇವರ ಜೊತೆಗಿನ ಆತ್ಮೀಯ ಸಂಬಂಧದಲ್ಲಿ ಬೆಳೆದ ಹಾಗೆ ಈ ಪವಿತ್ರ ಪ್ರೀತಿಯ ಜ್ವಾಲೆ ಇದೆಯಲ್ಲ, ಅದು ಇನ್ನೂ ಪ್ರಕಾಶಮಾನವಾಗಿ ಉರಿಯೋಕೆ ಶುರು ಮಾಡುತ್ತೆ.
ಜ್ಞಾನದಲ್ಲಿ, ಹೌದು. ಓ.
ಅಂದ್ರೆ ಸತ್ಯವನ್ನ ಹೆಚ್ಚು ತಿಳಿದುಕೊಂಡ ಹಾಗೆ, ಒಬ್ಬರನ್ನೊಬ್ಬರು ಹೆಚ್ಚು ಪ್ರೀತಿಸಿದ ಹಾಗೆ, ಒಟ್ಟಾಗಿ ದೇವರನ್ನ ಆರಾಧಿಸಿದ ಹಾಗೆ ಅದು ಇನ್ನೂ ಬಲಗೊಳ್ಳುತ್ತಾ ಹೋಗುತ್ತೆ.
ಹಾಗಾದ್ರೆ ಈ ಜ್ವಾಲೆ ಹೀಗೆ ಪ್ರಕಾಶಮಾನವಾಗಿ ಬೆಳೆಯುವುದರಿಂದ ಆಗುವ ಪರಿಣಾಮ ಏನು? ಅದು ಕೇವಲ ಚರ್ಚಿನ ಒಳಗಿನ ವಿಷಯನಾ ಅಥವಾ ಹೊರಗಿನ ಪ್ರಪಂಚಕ್ಕೂ ಅದರ ಪ್ರಭಾವ ಇದೆಯಾ?
ಖಂಡಿತವಾಗಿಯೂ ಇದೆ. ಇದನ್ನ ನಾವು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ, ಈ ಬೆಳೆಯುತ್ತಿರುವ ಪ್ರಕಾಶಮಾನವಾದ ಜ್ವಾಲೆ ಚರ್ಚನ್ನು ಜಗತ್ತಿನಲ್ಲಿ ಒಂದು ಎದ್ದು ಕಾಣುವ ಬೆಳಕನ್ನಾಗಿ ಮಾಡುತ್ತೆ.
ಬೆಳಕು?
ಹೌದು. ಮೂಲ ಪಠ್ಯದಲ್ಲಿ ಮತ್ತಾಯನ ಸುವಾರ್ತೆಯಲ್ಲಿ ಬರುವ ಒಂದು ವಚನವನ್ನು ಉಲ್ಲೇಖಿಸಿದ್ದಾರೆ ಗೊತ್ತಾ? ಬೆಟ್ಟದ ಮೇಲೆ ಕಟ್ಟಿದ ಪಟ್ಟಣವು ಮರೆಯಾಗಿರಲಾರದು ಅಂತ.
ಆ ಹೌದು ಹೌದು, ಕೇಳಿದ್ದೇನೆ.
ಅಂದ್ರೆ ಚರ್ಚಿನ ಸಾಮೂಹಿಕ ನಂಬಿಕೆ, ಅವರ ಪ್ರೀತಿ, ಅವರ ಸಾಕ್ಷಿ ಜೀವನ ಇದೆಲ್ಲ ಸುತ್ತಲಿನ ಜಗತ್ತಿಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದನ್ನ ಮುಚ್ಚಿಡೋಕಾಗಲ್ಲ.
ಓ, ಹಾಗಾದ್ರೆ ಇದರ ಅರ್ಥ ಚರ್ಚಿನ ಪ್ರಭಾವ ಅನ್ನೋದು ಅದರೊಳಗಿನ ಈ ಆತ್ಮದ ಜ್ವಾಲೆಯ ತೀವ್ರತೆ, ಅದರ ಪ್ರಕಾಶವನ್ನ ಅವಲಂಬಿಸಿದೆ ಅಂದಾಗಾಯ್ತು.
ನಿಜ.
ಹಾಗಾದ್ರೆ ಇದನ್ನ ನಾವು ನಮ್ಮ ಮೂಲ ವಚನಕ್ಕೆ, ಅಂದ್ರೆ ಆತ್ಮನನ್ನು ನಂದಿಸಬೇಡಿರಿ ಅನ್ನೋದಕ್ಕೆ ಹೇಗೆ ಹೇಗೆ ಲಿಂಕ್ ಮಾಡಬಹುದು?
ಹ್ಮ್ ಇದು ಬಹಳ ಮುಖ್ಯವಾದ ಸಂಪರ್ಕ. ಮೂಲ ಪಠ್ಯದ ಪ್ರಕಾರ ಆತ್ಮನನ್ನು ನಂದಿಸುವುದು ಅಂದ್ರೆ ಕೇವಲ ಒಬ್ಬ ವ್ಯಕ್ತಿ ಪಾಪ ಮಾಡೋದು ಅಷ್ಟೇ ಅಲ್ಲ.
ಅಲ್ಲ.
ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಈ ಸಾಮೂಹಿಕವಾದ ಪವಿತ್ರ ಪ್ರೀತಿಯ ಜ್ವಾಲೆ ಇದೆಯಲ್ಲ, ಅದನ್ನ ದುರ್ಬಲಗೊಳಿಸುವುದು, ಅದರ ಬೆಳಕನ್ನ ಕಡಿಮೆ ಮಾಡೋದು ಅಥವಾ ಕೆಲವೊಮ್ಮೆ ಆರಿಸ್ಬಿಡೋದು.
ಅಯ್ಯೋ.
ಅದು ಹೇಗೆ ಸಾಧ್ಯ?
ಅದು ನಮ್ಮ ನಿರ್ಲಕ್ಷ್ಯದಿಂದ ಆಗಬಹುದು, ಅಪನಂಬಿಕೆಯಿಂದ, ಪ್ರೀತಿಯ ಕೊರತೆಯಿಂದ ಅಥವಾ ದೇವರ ಚಿತ್ತಕ್ಕೆ ವಿರುದ್ಧವಾಗಿ ನಡೆಯೋದ್ರಿಂದ ಆಗಬಹುದು. ಹೀಗ್ ಮಾಡ್ದಾಗ ಏನಾಗುತ್ತೆ ಅಂದ್ರೆ, ಚರ್ಚ್ ಜಗತ್ತಿಗೆ ಬೆಳಕಾಗಿ ಇರ್ಬೇಕಾದ ತನ್ನ ಮುಖ್ಯವಾದ ಪಾತ್ರವನ್ನ ಅದನ್ನ ಪೂರೈಸೋಕೆ ಆಗಲ್ಲ, ಅದಕ್ಕೆ ಅಡ್ಡಿಯಾಗುತ್ತೆ.
ಅಂದ್ರೆ ನಾವು ಮಾಡುವ ಅಥವಾ ಮಾಡದಿರುವ ಕೆಲಸಗಳು ಆ ಸಾಮೂಹಿಕ ಜ್ವಾಲೆಯ ಮೇಲೆ ನೇರ ಪರಿಣಾಮ ಬೀರುತ್ತೆ. ಸರಿ, ಹಾಗಾದ್ರೆ ಈ ಎಲ್ಲ ಚರ್ಚೆಯ ಒಟ್ಟು ಸಾರಾಂಶ ಏನ್ ಹೇಳ್ಬೋದು? ಈ ಮೂಲದಿಂದ ನಾವೇನ್ ಕಲಿತ್ವಿ?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಪವಿತ್ರಾತ್ಮ ಅನ್ನೋದು ಚರ್ಚಿನೊಳಗೆ ಸುಮ್ನೆ ಇರುವೊಂದು ತತ್ವ ಅಲ್ಲ. ಅದೊಂದು ಜೀವಂತ, ಉರಿಯುತ್ತಿರುವ ಸಾಮೂಹಿಕ ಜ್ವಾಲೆ.
ಹ್ಮ್ ಜೀವಂತವಾದ ಜ್ವಾಲೆ.
ಹೌದು. ಈ ಜ್ವಾಲೆಯನ್ನ ಪೋಷಿಸೋದ್ ಯಾವುದು? ದೇವ್ರ ಮೇಲಿನ ನಂಬಿಕೆ, ಆತನ ವಾಕ್ಯದ ತಿಳುವಳಿಕೆ, ವಿಶ್ವಾಸಿಗಳ ನಡುವಿನ ನಿಜವಾದ ಪ್ರೀತಿ ಮತ್ತೆ ದೇವ್ರ ಜೊತೆಗಿನ ನಿರಂತರವಾದ ಒಡನಾಟ, ಇವೆಲ್ಲವೂ ಅದನ್ನ ಬಲಗೊಳಿಸುತ್ತವೆ.
ಮತ್ತು ಈ ಪೋಷಣೆಯೇ ಆ ಜ್ವಾಲೆಯನ್ನ ಜಗತ್ತಿಗೆ ಕಾಣುವ ಹಾಗೆ, ಮರೆಯಾಗದ ಹಾಗೆ ಮಾಡುವ ಬೆಳಕನ್ನಾಗಿ ರೂಪಿಸುತ್ತೆ.
ನಿಖರವಾಗಿ.
ಮತ್ತು ಆತ್ಮನನ್ನು ನಂದಿಸಬೇಡಿರಿ ಅನ್ನೋ ಆಜ್ಞೆ ಇದೆಯಲ್ಲ, ಅದು ಈ ಅಮೂಲ್ಯವಾದ ಬೆಳಕನ್ನ ಕಾಪಾಡ್ಕೊಳ್ಳಿ, ಅದನ್ನ ಕಡಿಮೆ ಮಾಡಬೇಡಿ, ಅದರ ಪ್ರಕಾಶ ಕಮ್ಮಿ ಆಗದ ಹಾಗೆ ನೋಡ್ಕೊಳ್ಳಿ ಅಂತ ನಮಗೆ ಕೊಟ್ಟಿರೋ ಒಂದು ಗಂಭೀರವಾದ ಎಚ್ಚರಿಕೆ ಇದ್ದ ಹಾಗೆ.
ಹೌದು, ಇದು ಪ್ರತಿಯೊಬ್ಬ ವಿಶ್ವಾಸಿಯ ಜವಾಬ್ದಾರಿ, ಹಾಗೇನೇ ಒಟ್ಟಾರೆ ಚರ್ಚಿನ ಸಾಮೂಹಿಕ ಜವಾಬ್ದಾರಿಯೂ ಹೌದು. ನಮ್ಮ ವೈಯಕ್ತಿಕ ನಡವಳಿಕೆಗಳು ಹೇಗೆ ಆ ಸಾಮೂಹಿಕ ಆಧ್ಯಾತ್ಮಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ.
ಹ್ಮ್ ಬಹಳ ಆಳವಾದ ವಿಷಯ ಇದು. ಸರಿ, ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ವಿಷಯ ಇದೆ.
ಹೇಳಿ.
ನಮ್ಮ ವೈಯಕ್ತಿಕ ಕೆಲಸಗಳು, ಅಂದ್ರೆ ನಾವು ಮಾಡುವ ಮಾತುಗಳು, ನಮ್ಮ ನಂಬಿಕೆಗಳು, ಅಥವಾ ಕೆಲವೊಮ್ಮೆ ನಾವು ಏನನ್ನೂ ಮಾಡದೆ ಸುಮ್ಮನೆ ಇರೋದು, ಇವೆಲ್ಲವೂ ಹೇಗೆ ಆ ಸಾಮೂಹಿಕ ಪವಿತ್ರ ಪ್ರೀತಿಯ ಜ್ವಾಲೆಯನ್ನ ಪೋಷಿಸಬಹುದು ಅಥವಾ ಬಹುಶಃ ನಮಗೆ ಗೊತ್ತಿಲ್ಲದ ಹಾಗೇನೆ ಅದನ್ನ ನಂದಿಸುವುದಕ್ಕೆ ಕಾರಣವಾಗಬಹುದು. ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕು ಅಲ್ವಾ?
ಖಂಡಿತವಾಗಿಯೂ, ಇದು ನಾವು ಗಂಭೀರವಾಗಿ ಪರಿಗಣಿಸಬೇಕಾದ ಪ್ರಶ್ನೆ.